ನಮಸ್ಕಾರ ಸ್ನೇಹಿತರೆ ಎಲ್ಲರಿಗೂ ಪಿ ಕೆ ವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಇಲ್ಲಿ ನೋಡಿ ಬೆಳ್ಳಂಬ ರಾಜ್ಯದ ಮಹಿಳೆಯರಿಗೆ ಖುದ್ದಾಗಿ ಸಚಿವೆ ಲಕ್ಷ್ಮೀ ಬೆಳ್ಕರ್ ಅವರು ಒಂದು ಬಿಗ್ ಅಪ್ಡೇಟ್ಸ್ ಅನ್ನ ಕೊಟ್ಟಿದ್ದಾರೆ ಹೌದು ಕಳೆದ ಎರಡು ತಿಂಗಳಿಂದ ಗ್ರೀಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಾಂದ್ರೆ ಹಣ ಬಂದಿಲ್ಲ ಅಂತ ಇದ್ದವರಿಗೆ ಇಲ್ಲಿ ಖುದ್ದಾಗಿ ಸಚಿವರು ಒಂದು ಬಿಗ್ ಅಪ್ಡೇಟ್ಸ್ ಅನ್ನ ಕೊಟ್ಟಿದ್ದಾರೆ ಹೌದು ಸ್ನೇಹಿತರೆ ಸೊ ಇಲ್ಲಿ ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಇಪ್ಪತ್ತೊಂದನೇ ಕಾಂದ್ರೆ ಹಣ ಆಲ್ರೆಡಿ ಇದೇ ತಿಂಗಳ ಜುಲೈ ಫಸ್ಟ್ ವೀಕ್ನ ಒಳಗೆ ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗೆ ಜಮಾ ಆಗಬೇಕಾಗಿತ್ತು ಆದರೆ ಇನ್ನೂ ಕೂಡ ಜಮಾ ಆಗಿಲ್ಲ ಸೊ ಏನಕ್ಕೆ ಜಮಾ ಆಗಿಲ್ಲ ಅಂತ ಖುದ್ದಾಗಿ ಸಚಿವ ಲಕ್ಷ್ಮಿ ಹೆಬ್ಬೇಳ್ಕರ್ ಅವರು ಒಂದು ಬಿಗ್ ಅನ್ನು ಕೊಟ್ಟಿದ್ದಾರೆ ಹಾಗೆಯೇ ಈ ಇಪ್ಪತ್ಮೂರನೇ ಹಣ ಯಾವಾಗ ಮಹಿಳೆಯ ಬ್ಯಾಂಕಿನ ಅಕೌಂಟ್ಗೆ ಜಮಾ ಆಗುತ್ತೆ ಹಾಗೆಯೇ ಇಪ್ಪತ್ತನೇ ಕಂದ್ರ ಹಣ ಬಂದಿಲ್ಲ ಅಂತ ಇದ್ದವರಿಗೂ ಒಂದು ಬಿಗ್ ಅನ್ನು ಕೊಟ್ಟಿದ್ದಾರೆ ಸೊ ಹಾಗಾದರೆ ಬನ್ನಿ ನೋಡೋಣ ಇಪ್ಪತ್ತ್ಮೂರನೇ ಕಾಂದ್ರ ಹಣ ಯಾವಾಗ ರಾಜ್ಯದ ಮಹಿಳೆಯ ಬ್ಯಾಂಕಿನ ಅಕೌಂಟ್ಗೆ ಜಮಾ ಆಗುತ್ತೆ ಸೊ ಏನಕ್ಕೆ ಇನ್ನೂ ಕೂಡ ಬಂದಿಲ್ಲ ಅಂತ ಈಗ ಬಂದಿರುವ ಲೇಟೆಸ್ಟ್ ಅಪ್ಡೇಟ್ಸ್ ಮಾಹಿತಿ ಏನು ಎಂಬ ಕಂಪ್ಲೀಟ್ ಮಾಹಿತಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸೊ ಬನ್ನಿ ಶುರು ಮಾಡೋಣ ಅದಕ್ಕಿಂತ ಮುಂಚೆ ನೀವು ಇನ್ನು ವಿ ಕನ್ನಡ ಯೂಟ್ಯೂಬ್ ಚಾನಲ್ ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಇಲ್ಲಿ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿಕೊಳ್ಳಿ ಹಾಗೆಯೇ ಪಕ್ಕದಲ್ಲಿ ಬರುವಂತಹ ಬೆಲ್ ಬಟನ್ ಒತ್ತಿ ಸೊ ನಾವು ಯಾವುದೇ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು ಸೊ ಇಲ್ಲಿ ನಿಮಗೆಲ್ಲ ಗೊತ್ತಿರುವ ಹಾಗೆ ಗೃಹಶ್ಮಿ ಯೋಜನೆಯ ಇಪ್ಪತ್ತನೇ ಕಾಂದ್ರ ಹಣ ಇದೇ ಜೂನ್ ತಿಂಗಳಲ್ಲಿ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಜಮಾ ಆಗಿತ್ತು ಆದರೆ ಇಪ್ಪತ್ತನೇ ಕಾಂದ್ರ ಹಣ ಜುಲೈ ತಿಂಗಳ ಫಸ್ಟ್ ವೀಕ್ನಲ್ಲಿ ನಲ್ಲಿ ಮಹಿಳೆಯ ಬ್ಯಾಂಕಿನ ಅಕೌಂಟ್ಗೆ ಜಮಾ ಆಗುತ್ತೆ ಅಂತ ಖುದ್ದಾಗಿ ಸಚಿವರು ಮಾಹಿತಿಯನ್ನು ಕೊಟ್ಟಿದ್ರು ಆದ್ರೆ ಇನ್ನು ಕೂಡ ಮಹಿಳೆಯ ಬ್ಯಾಂಕಿನ ಅಕೌಂಟ್ಗೆ ಜಮಾ ಆಗಿಲ್ಲ ಹಾಗೆಯೇ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಕಂತು ಹಣ ಕೂಡ ಜಮಾ ಆಗಿಲ್ಲ ಹಾಗೆಯೇ ಇಪ್ಪತ್ತನೇ ಕಾಂತರ ಎರಡು ಸಾವಿರ ರೂಪಾಯಿ ಹಣ ರಾಜ್ಯದ ಕೆಲ ಮಹಿಳೆಯ ಬ್ಯಾಂಕಿನ ಅಕೌಂಟ್ಗೆ ಇನ್ನೂ ಕೂಡ ಜಮಾ ಆಗಿಲ್ಲ ಸೊ ಇಪ್ಪತ್ತನೇ ಕಾಂತಿ ಹಣ ಏನಕ್ಕೆ ಜಮಾ ಆಗಿಲ್ಲ ಹಾಗೆಯೇ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಕಾಂತಿ ಹಣ ಯಾವಾಗ ಜಮ ಆಗುತ್ತೆ ಏನಕ್ಕೆ ಇಷ್ಟೊಂದು ತಡವಾಗಿದ್ದು ಜಮಾ ಆಗಿದೆ ಅಂತ ಖುದ್ದಾಗಿ ಸಚಿವೆ ಲಕ್ಷ್ಮೀ ಹೆಬ್ಬೆಕರ್ ಅವರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಗ್ರೀಷ್ಮ ಯೋಜನೆ ಹಣ ಮಹಿಳೆಯ ಬ್ಯಾಂಕಿನ ಅಕೌಂಟ್ಗೆ ಮೊದಲು ಹೇಗೆ ಜಮಾ ಆಗ್ತಿತ್ತು ಅಂದ್ರೆ ಇಲ್ಲಿ ಡಿ ಅಂದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ನೇರವಾಗಿ ಮಹಿಳಾ ಮತ್ತು ಮಕ್ಕಳ ಕಣ ಇಲಾಖೆಗೆ ಹಣ ಟ್ರಾನ್ಸ್ಫರ್ ಆಗ್ತಿತ್ತು ಸೊ ಅಲ್ಲಿಂದ ರಾಜ್ಯದ ಮಹಿಳಾ ಬ್ಯಾಂಕಿನ ಅಕೌಂಟ್ ಗೆ ಡಿಬಿಟಿ ಮೂಲಕ ಹಣ ಜಮಾ ಆಗ್ತಿತ್ತು ಖುದ್ದಾಗಿ ಸಚಿವ ಲಕ್ಷ್ಮೀ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ ಸೊ ಇಷ್ಟು ದಿನ ರಾಜ್ಯದ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಗೆ ಡಿಬಿಟಿ ಮೂಲಕ ಹಣ ಜಮಾ ಆಗ್ತಿತ್ತು ಹೌದು ಆದ್ರೆ ಇಲ್ಲಿ ಸ್ವಲ್ಪ ಬದಲಾವಣೆ ಆಗಿದೆ ಹೌದು ಇನ್ನು ಮುಂದೆ ಆಗ್ತಿದ್ದ ಪ್ರಕ್ರಿಯೆಯಲ್ಲಿ ಸ್ವಲ್ಪ ಬದಲಾವಣೆ ಆಗಿದೆ ಎಫ್ಡಿ ಅಂದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ಮಹಿಳಾ ಮತ್ತು ಮಕ್ಕಳ ಕನ್ನಡ ಇಲಾಖೆಗೆ ಹಣ ಟ್ರಾನ್ಸ್ಫರ್ ಆಗುವ ಬದಲು ಆಯಾ ತಾಲೂಕು ಕಚೇರಿಗಳಿಗೆ ಹಣ ಜಮಾ ಆಗ್ತಿದೆ ಅಲ್ಲಿಂದ ರಾಜ್ಯದ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಗೆ ಡಿಬಿಟಿ ಮೂಲಕ ಹಣ ಜಮಾ ಆಗ್ತಿತ್ತು ಸೊ ಈ ಪ್ರಕ್ರಿಯೆಯಿಂದ ಸ್ವಲ್ಪ ತಡವಾಗಿದೆ ಜೊತೆಗೆ ರಾಜ್ಯ ಸರ್ಕಾರ ಇವಾಗ ಬಿಪಿಎಲ್ ರೇಷನ್ ಕಾರ್ಡ್ ಗಳ ಪರಿಷ್ಕರಣೆಗೆ ಮುಂದಾಗಿರುವಂತದ್ದು ಯಾರು ಅರ್ಹರಿತರು ಅಂದ್ರೆ ಬಿಪಿಎಲ್ ರೇಷನ್ ಕಾರ್ಡ್ ಪಡೆದುಕೊಂಡು ಯಾರು ಐ ಟಿ ಜಿ ಎಸ್ ಟಿ ಫೈಲ್ ಮಾಡ್ತಿದ್ರು ಅಂತವರಿಗೆ ಗ್ರೀಷ್ಮಿ ಯೋಜನೆ ಹಣ ಇರಬಹುದು ಅಥವಾ ಏನು ಉಚಿತ ಸ್ಕೀಮ್ ಉಚಿತ ಅಕ್ಕಿ ಕೊಡ್ತಿದ್ರೋ ಅದು ಕೂಡ ಸ್ಟಾಪ್ ಹಾಗೆ ಗೃಹ ಜ್ಯೋತಿ ಕೂಡ ಸ್ಟಾಪ್ ಈ ರೀತಿಯಾಗಿ ರಾಜ್ಯ ಸರ್ಕಾರ ಇವಾಗ ರೇಷನ್ ಕಾರ್ಡ್ ಗಳ ಪರಿಷ್ಕರಣೆಗೆ ಮುಂದಾಗಿರೋದ್ರಿಂದ ಸ್ವಲ್ಪ ತಡವಾಗಿದೆ ಸೊ ಯಾರು ಇರ್ತಾರೆ ಅರ್ಹರು ಅರ್ಹರಿಗೆ ಮಾತ್ರ ಇನ್ನು ಮುಂದೆ ಗ್ರೀಷ್ಮಿ ಯೋಜನೆ ಹಣ ಅನ್ನ ಬಗೆ ಅನ್ನ ಭಾಗದ ಉಚಿತ ಅಕ್ಕಿ ಹಣ ಹಾಗೆ ಗೃಹ ಜ್ಯೋತಿ ಅವರಿಗೆ ಸಿಗುವಂತದ್ದು ಈ ರೀತಿಯಾಗಿ ಸ್ವಲ್ಪ ತಡವಾಗಿದೆ ಸೊ ಇವಾಗ ಎಫ್ ಡಿ ಅಂದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಮಹಿಳಾ ಮತ್ತು ಮಕ್ಕಳ ಕಲ್ನ ಇಲಾಖೆಗೆ ಇಪ್ಪತ್ತನೇ ಕಾಂದ್ರ ಹಣ ಹಣ ಜಮಾ ಇದೇ ತಿಂಗಳ ಜುಲೈ ತಿಂಗಳ ಇಪ್ಪತ್ತನೇ ತಾರೀಕಿನ ಒಳಗಾಗಿ ರಾಜ್ಯದ ಮಹಿಳಾ ಬ್ಯಾಂಕಿನ ಅಕೌಂಟ್ ಗೆ ಇಪ್ಪತ್ತನೇ ಕಾಂದ್ರ ಹಣ ಜಮಾ ಆಗುವಂತಹ ಪ್ರಕ್ರಿಯೆ ಶುರು ಮಾಡುತ್ತೇವೆ ಎಂದು ಖುದ್ದಾಗಿ ಮಹಿಳಾ ಮತ್ತು ಮಕ್ಕಳ ಕನ್ನಡ ಇಲಾಖೆ ಸಚಿವರು ಮಾಹಿತಿಯನ್ನು ಕೊಟ್ಟಿದ್ದಾರೆ ಹಾಗೆಯೇ ಇಲ್ಲಿ ಇಲ್ಲಿ ಸ್ವಲ್ಪ ಜನ ಮಹಿಳೆಯರು ಇಪ್ಪತ್ತನೇ ಕಾಂತರ ಹಣ ಬಂದಿಲ್ಲ ಅಂತ ಕಮೆಂಟ್ ಅನ್ನು ಮಾಡ್ತಾ ಇದ್ದಾರೆ ಅಂದ್ರೆ ಇಲ್ಲಿ ಯಾರು ತಮ್ಮ ಆಧಾರ್ ಕಾರ್ಡ್ ಬ್ಯಾಂಕಿನ ಅಕೌಂಟ್ಗೆ ಲಿಂಕ್ ಮಾಡಿಲ್ವೋ ಇ ಕೆವಿ ಸಿ ಅಪ್ಡೇಟ್ ಮಾಡಿಲ್ವೋ ಹಾಗೆಯೇ ಯಾರು ತಮ್ಮ ಆಧಾರ್ ಕಾರ್ಡ್ ಪಡೆದುಕೊಂಡು ಹದಿನೈದು ವರ್ಷ ಆಗಿದ್ರು ಕೂಡ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿ ಆಧಾರ್ ಕಾರ್ಡ್ ಅನ್ನು ಬ್ಯಾಂಕಿನ ಅಕೌಂಟ್ ಗೆ ಲಿಂಕ್ ಮಾಡಲು ಅವರಿಗೆ ಸ್ವಲ್ಪ ತಡವಾಗಿದೆ ಅವರಿಗೆ ಹಣ ಬಂದಿಲ್ಲ ಸೊ ಆದಷ್ಟು ಬೇಗ ಮಹಿಳೆಯರು ತಮ್ಮ ಹತ್ತಿರದ ಅಥವಾ ಪೋಸ್ಟ್ ಆಫೀಸ್ಗೆ ಹೋಗ್ಬಿಟ್ಟು ತಮ್ಮ ಆಧಾರ್ ಕಾರ್ಡ್ ಅನ್ನು ಅಪ್ಡೇಟ್ ಮಾಡಿಕೊಳ್ಳಿ ಹಾಗೇನೆ ಪ್ರತಿಯೊಬ್ಬ ಮಹಿಳೆ ಕೂಡ ರೇಷನ್ ಕಾರ್ಡ್ ಆಧಾರ್ ಕಾರ್ಡ್ ಬ್ಯಾಂಕ್ ಅಕೌಂಟ್ ಗೆ ಲಿಂಕ್ ಮಾಡಿಕೊಳ್ಳಿ ಸೊ ಒಂದು ವೇಳೆ ನಿಮ್ಮ ಮನೆಯಲ್ಲಿ ಟಿ ಐಟಿ ಎಸ್ ಟಿ ಫೈಲ್ ಮಾಡ್ತಿದ್ರೆ ನಿಮ್ಮ ಮನೆಯಲ್ಲಿ ಐ ಟಿ ಜಿ ಎಸ್ ಟಿ ಫೈಲ್ ಮಾಡ್ತಿದ್ರೆ ನಿಮಗೆ ನಿಮ್ಗೆ ಯೋಜನೆ ಹಣ ಬರೋದಿಲ್ಲ ಅದು ಸ್ಟಾಪ್ ಆಗುವಂತದ್ದು ಸೊ ಒಮ್ಮೆ ನಿಮ್ಮ ಮನೆಯಲ್ಲಿ ಯಾರಾದ್ರೂ ಐಟಿ ಜಿ ಎಸ್ ಟಿ ಫೈಲ್ ಮಾಡ್ತಿದ್ರ ಒಮ್ಮೆ ಚೆಕ್ ಮಾಡಿಕೊಳ್ಳಿ ಸ್ನೇಹಿತರೆ ಸೊ ಒಂದು ನಿಮ್ಮ ಮನೆಯಲ್ಲಿ ಯಾರು ಐ ಟಿ ಜಿಎಸ್ಟಿ ಫೈಲ್ ಮಾಡ್ತಿಲ್ಲ ಅಂದ್ರೆ ನಿಮ್ಮ ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಅಲ್ಲಿ ಭೇಟಿ ಕೊಟ್ಟು ಗೃಹಿ ಯೋಜನೆಯ ಅರ್ಜಿಯನ್ನು ಒಮ್ಮೆ ಚೆಕ್ ಮಾಡಿಕೊಳ್ಳಿ ಸ್ನೇಹಿತರೆ ಸೊ ಇಲ್ಲಿ ಗೃಹಿ ಯೋಜನೆಯ ಇಪ್ಪತ್ತನೇ ಕಂದ ಹಣ ಪಡೆದು ಇಪ್ಪತ್ತನೇ ಕಂದ ಹಣ ಬಂದಿಲ್ಲ ಅಂತ ಇದ್ದವರಿಗೆ ಜುಲೈ ಇಪ್ಪತ್ತನೇ ತಾರೀಕಿನ ನಂತರ ರಾಜ್ಯದ ಮಹಿಳೆಯ ಬ್ಯಾಂಕಿನ ಅಕೌಂಟ್ ಗೆ ಹಂತ ಹಂತವಾಗಿ ರಾಜ್ಯದ ಎಲ್ಲಾ ಮಹಿಳೆಯ ಬ್ಯಾಂಕಿನ ಅಕೌಂಟ್ಗೆ ಜಮ ಆಗುವಂತದ್ದು ಸೊ ಇಲ್ಲಿ ನೀವು ಕೇಳಬಹುದು ಎಲ್ಲಾ ಜಿಲ್ಲೆಗಳಿಗೂ ಒಟ್ಟಿಗೆ ಜಮಾ ಆಗುತ್ತೆ ಅಂತ ಇಲ್ಲ ಸ್ನೇಹಿತರೆ ಹಂತ ಹಂತವಾಗಿ ರಾಜ್ಯದ ಎಲ್ಲ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಜಮ ಆಗುವಂತದ್ದು ಸೊ ಇಲ್ಲಿ ಖುದ್ದಾಗಿ ಸಚಿವ ಲಕ್ಷ್ಮೀ ಅವರ ಮಾಹಿತಿಯನ್ನು ಕೊಟ್ಟಿರುವ ಪ್ರಕಾರ ಇಲ್ಲಿ ಾಗಿ ಹಣ ಜಮಾ ಆಗುತ್ತೆ ಇದೇ ಜುಲೈ ಮೂವತ್ತನೇ ತಾರೀಕು ಒಳಗಾಗಿ ರಾಜ್ಯದ ಎಲ್ಲ ಮಹಿಳಾ ಬ್ಯಾಂಕ್ನ ಅಕೌಂಟ್ ಗೆ ಜಮಾ ಆಗುವಂತದ್ದು ಸೊ ಇವತ್ತು ತಾರೀಕು ಹದಿನಾರು ಒಂದು ವೇಳೆ ನಿಮ್ಮ ಬ್ಯಾಂಕ್ ಖಾತೆಗೆ ಇಪ್ಪತ್ತನೇ ಕಾಂದ್ರ ಹಣ ಜಮ ಆಗಿದ್ರೆ ಈ ವಿಡಿಯೋ ಲೈಕ್ ಕೊಟ್ಟು ಹಣ ಜಮಾ ಆಗಿದೆ ಅಂತ ಕಮೆಂಟ್ಸ್ ಅನ್ನು ಮಾಡಬಹುದು ಒಂದು ವೇಳೆ ಜಮ ಆಗಿಲ್ಲ ಅಂದ್ರೆ ಈ ವಿಡಿಯೋ ಲೈಕ್ ಕೊಟ್ಟು ಹಣ ಜಮಾ ಆಗಿಲ್ಲ ಅಂತ ಕಮೆಂಟ್ಸ್ ಅನ್ನ ಮಾಡಬಹುದು ಇದಾಗಿತ್ತು ಇವತ್ತಿನ ಗ್ರೀಷ್ಮ ಯೋಜನೆಯ ಲೇಟೆಸ್ಟ್ ಅಪ್ಡೇಟ್ಸ್ ಮಾಹಿತಿ ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋ ಲೈಕ್ ಕೊಟ್ಟು ಈ ವಿಡಿಯೋ ಗ್ರೀಷ್ಮ ಯೋಜನೆ ಹಣ ಪಡೆದಿರುವ ಎಲ್ಲಾ ಮಹಿಳೆಯರಿಗೆ ಶೇರ್ ಮಾಡಿ ಹಾಗೆ ಇದೇ ರೀತಿಯಾದ ಸರ್ಕಾರಿ ಮಾಹಿತಿಗೆ ಕೂಡಲೇ ಪಿ ಟಿವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಥ್ಯಾಂಕ್ಸ್ ಫಾರ್ ವಾಚಿಂಗ್